ಹಾಯ್ ಎವ್ರಿವನ್, ನಾನು ನಿಮ್ಮ ಸಂಪದ. ನನ್ನ ಇವತ್ತಿನ 10 ಡೇಸ್ ಚಾಲೆಂಜಲ್ಲಿ ಇವತ್ತು 6ನೇ ದಿನ ರಿಸಲ್ಟ್ ಹೇಗೆ ಬಂದಿದೆ ಅನ್ನೋದನ್ನು ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ನೋಡಬೇಕು. ಅದಕ್ಕೂ ಮುಂಚೆ ನಮಗೆ 30 ವರ್ಷ ಆದಮೇಲೆ ಈ ವಿಡಿಯೋನಂತೂ ಫುಲ್ ನೀವು ನೋಡಲೇಬೇಕು. ಅದಕ್ಕೆ ಸಂಬಂಧಪಟ್ಟ ವಿಡಿಯೋನ ನಾನು ಮಾಡಿದ್ದೀನಿ. ಈ ವಿಡಿಯೋನ ನೋಡಲೇಬೇಕು, ಇದನ್ನು ನಾವು ಪಾಲಿಸಲೇಬೇಕು. ಏಕೆಂದರೆ ಇದು ನಮ್ಮ ಲೈಫ್ ಪ್ರಶ್ನೆ. ಸಾವು ಅನ್ನೋದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ, ಬಟ್ ಎಲ್ಲಿ ಗಂಟ ಬದುಕಿರ್ತೀವೋ, ಹೇಗೆ ಬದುಕ್ತೀವೋ ಅನ್ನೋದು ನಮ್ಮ ಕೈಲೇ ಇದೆ ಅಲ್ವಾ? ಹಾಗಾಗಿ ನಮ್ಮ ಕಂಟ್ರೋಲಲ್ಲೇ ಇರುತ್ತೆ ನಮ್ಮ ಲೈಫು. ಸಾಯೋ ತನಕ ಯಾರ ಹೆಲ್ಪೂ ಇಲ್ಲದೆ ರಾಜಾರೋಷವಾಗಿ ಬದುಕಬೇಕಾ? ಹಾಗಾದರೆ ಈ 5 ಸ್ಟೆಪ್ನ ನೀವು ಫಾಲೋ ಮಾಡಿ ಸಾಕು, ನಿಜವಾಗ್ಲೂ ಖಂಡಿತ ಒಳ್ಳೆಯದೇ ಆಗುತ್ತೆ. ಫಸ್ಟ್ ಸ್ಟೆಪ್ ಬಂದು ನಾನು ಎನಿ ಟೈಮ್ ಯಾವಾಗಲೂ ಹೇಳ್ತಾ ಇರ್ತೀನಿ, ಬೆಳಗ್ಗೆ ಟೈಮು ಯಾವಾಗಲೂ 6 o'clock ಒಳಗಡೆನೇ ಎದ್ದೇಳಿ, ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಎದ್ದೇಳಿ, ತುಂಬ ಬೆಟರ್. 90% ಅದು ಬೆಟರ್ ಸ್ಟೆಪ್ ಅಂತ ಹೇಳ್ತೀನಿ. ಸೆಕೆಂಡ್ ಸ್ಟೆಪ್ ಬಂದು ದಿನಕ್ಕೆ ಇಲ್ಲ ಅಂದರೂ 25 ಮಿನಿಟ್ಸಿಂದ 30 ಮಿನಿಟ್ಸು ವಾಕ್ ಮಾಡಿ, ಇಲ್ಲ ಎಕ್ಸಸೈಸ್ ಮಾಡಿ, ಇಲ್ಲ ಯೋಗ ಮಾಡಿ, ಅದು ನಿಮಗೆ ಸಂಬಂಧಪಟ್ಟಿದ್ದು. ರನ್ನಿಂಗ್ ಆದರೂ ಮಾಡ್ಬೋದು. ದಿನಕ್ಕೆ ಅರ್ಧ ಗಂಟೆ ನಿಮಗೋಸ್ಕರ ನೀವು ಟೈಮ್ ಕೊಡಿ, ನಿಮ್ಮ ಜೀವನ ನಿಮ್ಮ ಲೈಫು, ಅದಕ್ಕೋಸ್ಕರ ದಿನಕ್ಕೆ ಅರ್ಧ ಗಂಟೆ ಟೈಮ್ ಕೊಡಿ ಅಂತ ಹೇಳ್ತೀನಿ. ಥರ್ಡ್ ಸ್ಟೆಪ್ ಬಂದು ನಿಮ್ಮ ಊಟದಲ್ಲಿ ಆದಷ್ಟು ನಾನು ಪ್ರತಿ ಟೈಮ್ ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ, ನಿಮ್ಮ ಊಟದಲ್ಲಿ ಸಕ್ಕರೆ ಅಂಶ ಮತ್ತು ಆಯಿಲ್ ಅಂಶ ಫುಲ್ ಕಂಟ್ರೋಲಲ್ಲಿರಬೇಕು. ಸಕ್ಕರೆ ಮತ್ತು ಆಯಿಲ್ ಎರಡೂ ಪಾಯ್ಸನ್ ಅಂತ ಹೇಳಿದ್ದೀನಿ, ಅವೆರಡನ್ನೂ ಬಿಟ್ಬಿಡಿ, ಅದನ್ನು ಫುಲ್ ಸ್ಟಾಪ್ ಮಾಡಿಬಿಡಿ, ಬೇಡ ಅದು. ಇನ್ನು ನೆಕ್ಸ್ಟ್ ಬಂದರೆ ಫೋರ್ತ್ ಸ್ಟೆಪ್ಪು, ದಿನಕ್ಕೆ ಕಡ್ಡಾಯವಾಗಿ 7 ಅವರ್ಸ್ ನಿದ್ದೆ ಆಗಲೇಬೇಕು. ಮೈಂಡು ಸ್ಟ್ರೆಸ್ ಆಗಿರುತ್ತೆ, ನಮ್ಮ ಮೈಂಡು ತುಂಬ ಆ್ಯಕ್ಟಿವ್ ಆಗಬೇಕು ಅಂದರೆ, ನಮ್ಮ ಮೈಂಡ್ಗೆ ರೆಸ್ಟ್ ಕೊಡಬೇಕು ಅನ್ನೋದಾದರೆ ನಿಜವಾಗ್ಲೂ ದಿನಕ್ಕೆ 7 ಗಂಟೆ ಟೈಮು ನೀವು ಮಲಗಬೇಕಾಗತ್ತೆ. ಇನ್ನು ಫಿಫ್ತ್ ಸ್ಟೆಪ್ ಬಂದು ಇದು ತುಂಬಾ ಇಂಪಾರ್ಟೆಂಟು, ದಿನಕ್ಕೆ 3 ಲೀಟರ್ ಆದರೂ ನೀರು ಕುಡಿಲೇಬೇಕು. ಇದನ್ನು ನಾನು ಪದೇ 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 ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ದಿನದಲ್ಲಿ 3 ಲೀಟ್ರ್ ನೀರು ನೀವು ಕುಡಿಲೇಬೇಕು. ಇದರಿಂದ ವೆಯ್ಟ್ ಲಾಸು ಕೂಡ ಆಗುತ್ತೆ, ನಿಮ್ಮ ಲೈಫು ಚೆನ್ನಾಗಾಗುತ್ತೆ, ತುಂಬ ದಿನ ಬದುಕಲೂಬಹುದು, ಹಾಗೆಯೇ ಒಳ್ಳೆಯ ಆರೋಗ್ಯ, ಉತ್ತಮವಾದಂಥ ಆರೋಗ್ಯನೂ ಕೂಡ ನೀವು ಪಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಅವರು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ಎಲ್ಲ ವಿಡಿಯೋಸು ನಿಮಗೆ ತಲುಪಬೇಕು ಅಂದರೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೆಯ್ಟ್ ಲಾಸ್ ಮಾಡೋದು ಅಂದರೆ ನಿಜವಾಗ್ಲೂ ಇದಂತೂ ಮ್ಯಾಜಿಕ್ ಅಂತೂ ಅಲ್ವೇ ಅಲ್ಲ, ಇದು ನಮ್ಮ ಲೈಫ್ ಸ್ಟೈಲು. ನಾವು ಹೇಗೆ ರೂಢಿಸ್ಕೋತೀವಿ ಅದ್ರ ತಕ್ಕನಾಗೆ ನಮ್ಮ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ. ಒಂದಿನಕ್ಕೆ ಒಂದು ವೀಡಿಯೋಸ್ ನೋಡಿ ಮೋಟಿವೇಶನ್ ಆಗೋದಲ್ಲ ಇದು. ಯಾವ ಥರ ಗೊತ್ತಾ, ಒಂದಿನ ನೋಡಿ ಮೋಟಿವೇಶನ್ ಆಗ್ಬಿಡೋದು, 4 ದಿನ ಮಾಡೋದು, ಆಮೇಲೆ ಮಾಮೂಲಿ ಯಥಾ ಪ್ರಕಾರ ಬಿಟ್ಬಿಡೋದು. ನಮಗೆಲ್ಲ ಗೊತ್ತು, ಶುಗರ್ ಒಳ್ಳೇದಲ್ಲ ಅನ್ನೋದು ಗೊತ್ತು, ಜಂಕ್ ಫುಡ್ ಒಳ್ಳೇದಲ್ಲ ಅನ್ನೋದು ಗೊತ್ತು, ಆಯಿಲ್ ಫುಡ್ ಒಳ್ಳೇದಲ್ಲ ಅನ್ನೋದು ಗೊತ್ತು. ಅದು ಅಲ್ಲದೆ ಎಕ್ಸಸೈಸ್ ಮಾಡೋದು ದೇಹಕ್ಕೆ ತುಂಬಾ ಒಳ್ಳೆಯದು ಅನ್ನೋದು ಗೊತ್ತು. ಒಂದಿನ ವಿಡಿಯೋ ನೋಡಿದ ತಕ್ಷಣ ತುಂಬ ಮೋಟಿವೇಶನ್ ಆಗಿಬಿಡುತ್ತೆ. ಸೆಕೆಂಡ್ ಡೇಗೆ ಅಯ್ಯೋ ಮಾಡಬೇಕಲ್ಲ, ಮಾಡಲೇಬೇಕಲ್ಲ, ಏನು ಮಾಡೋದು ಅಂತ ಮಾಡಿಬಿಡ್ತೀರ. ನೆಕ್ಸ್ಟ್ ಡೇ ತರ್ಡ್ ಡೇ ಅಂತೂ ತುಂಬ ಟಯರ್ಡಾಗಿರುತ್ತೆ, ಅಂತ್ರೂ ಮಾಡ್ತೀರಾ. ಫೋರ್ತ್ ಡೇಗಂತೂ ಯಥಾ ಪ್ರಕಾರ ಬಿಟ್ಟೇ ಬಿಡ್ತೀರ. ಹೀಗೆ ಒಂದು 7 ಡೇಸ್ ಮಾಡಿಬಿಟ್ಟು ಬಿಟ್ಬಿಟ್ರೆ ವೆಯ್ಟ್ ಲಾಸ್ 7 ಡೇಸಲ್ಲಿ ಸ್ವಲ್ಪ ಆಗಿರುತ್ತೆ. ಆಮೇಲೆ ಯಥಾ ಪ್ರಕಾರ ಸ್ವಲ್ಪ ಹಾಗೆಯೇ ಬಿಟ್ಬಿಡೋದು, ಏ ಬಿಡೋ ಅಂತ ಬಿಟ್ಬಿಡೋದು. ಇದರಿಂದ ನಮ್ಮ ವೆಯ್ಟ್ ಲಾಸ್ ಅಂತೂ ಆಗಲ್ಲ. ಹಾಗೆಯೇ ನಮ್ಮ ಲೈಫ್ ಸ್ಟೈಲು ಕೂಡ ಚೇಂಜ್ ಆಗಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಲೈಫ್ ಸ್ಟೈಲು ಚೇಂಜ್ ಆಗಲ್ಲ, ವೆಯ್ಟ್ ಲಾಸು ಕೂಡ ಆಗಲ್ಲ. ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ದಿನ ನಾನು ಈ ಥರ ಪ್ರೇರೇಪಿಸ್ತಾ ಇರೋದು ನಿಮ್ಮನ್ನು, ನೀವು ಮೋಟಿವೇಟ್ ಆಗಲಿ. ನೀವು ಒಂದಿನ ನೋಡಿ ವೀಡಿಯೋಸ್ನ ನೋಡಿ ನೆಕ್ಸ್ಟ್ ಡೇಗೆ ಅಯ್ಯೋ ಟಯರ್ಡ್ ಆಯಿತು ಅಂತ ಬಿಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಕೂಡ ಈ ವಿಡಿಯೋಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದಾರೆ ಅವ್ರಿಗೆ ದಿನ ಮೋಟಿವೇಟ್ ಆಗಬೇಕು. ಮೋಟಿವೇಟ್ ಆಗಿ ಇಲ್ಲ ನಾನು ಬಿಡಬಾರ್ದು, ನಾನು ಚಾಲೆಂಜಾಗಿ ತೊಗೊಂಡು ಮಾಡಬೇಕು ಅನ್ನೋದು ನಿಮ್ಮಲ್ಲಿ ಬರಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಹಾಗೆ ಈ ರೀತಿ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳಿದರೆ ಸ್ವಲ್ಪ ಇನ್ನೂ ಮೋಟಿವೇಟ್ ಆಗ್ತೀರಾ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ನನ್ನ ಡೈಲಿ ರೊಟೀನು ಹೇಳೋದೇ ಬೇಕಿಲ್ಲ, ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಮಾರ್ನಿಂಗ್ ಅಂತೂ 5:30ಗೆ ಏಳ್ತೀನಿ. ಅದೇ ಯಥಾ ಪ್ರಕಾರ ಬಿಸಿನೀರಂತೂ ಒಂದು ಅರ್ಧ ಲೀಟರಂತೂ ಬಿಸಿನೀರು ತೊಗೋತೀನಿ. ಅದು ಬಿಟ್ಟು ಒಂದು ಕಾಲು ಗಂಟೆಗೆ ಚಿಯಾ ಸೀಡನ್ನ ತೊಗೋತೀನಿ. ನೀವು ನೋಡ್ತಾ ಇರ್ಬೋದು, ಅಲ್ಲೇ ನೆನೆಸಿಟ್ಟಿದ್ದೀನಿ ನೈಟು, ಇನ್ನೂ ತೊಗೊಂಡಿಲ್ಲ. ಏಕೆಂದರೆ ನೀರು ಕುಡ್ದಿರ್ತೀನಿ, ಅದೇ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಆಗಿರುತ್ತೆ. ಸಡನ್ನಾಗಿ ಮತ್ತೆ ಚಿಯಾ ಸೀಡ್ ತೊಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಬಿಟ್ಟು ನೆಕ್ಸ್ಟು ಚಿಯಾ ಸೀಡನ್ನ ತೊಗೋತೀನಿ. ಅದಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಆ ಗ್ಲಾಸ್ ಲೋಟದಲ್ಲೇ ನಾನು ಆಮ್ಲ ಜ್ಯೂಸನ್ನ, ನಲ್ಲಿಕಾಯಿ ಜ್ಯೂಸನ್ನ ಮಾಡಿಟ್ಟಿರ್ತೀನಿ. ಏಕೆಂದರೆ ನನಗೆ ಟೈಮ್ ಸಿಗಲ್ಲ, ಮಕ್ಕಳು ಎದ್ದು ಬಿಡ್ತಾರೆ. ಎದ್ದರೆ ಅವ್ರನ್ನ ಹೊರಡಿಸೋದು, ಸ್ನಾನ ಮಾಡಿಸಿ ಹೊರಡಿಸಿ ತಿಂಡಿ ಮಾಡಿ ಅವ್ರನ್ನೆಲ್ಲ ರೆಡಿ ಮಾಡಿ ಕಳಿಸೋದ್ರೊಳಗೆ ನನಗೆ ಟೈಮ್ ಆಗಲ್ಲ. ಅದಕ್ಕೋಸ್ಕರ ಜ್ಯೂಸನ್ನು ಕೂಡ, ನೆಲ್ಲಿಕಾಯಿ ಜ್ಯೂಸನ್ನು ಕೂಡ ಆವಾಗಲೇ ಮಾಡಿ ಒಂದು ಗ್ಲಾಸ್ ಲೋಟಕ್ಕೆ ಇಟ್ಬಿಡ್ತೀನಿ. ಇನ್ನು ಚಿಯಾ ಸೀಡನ್ನ ಕುಡ್ದಾದ ಮೇಲೆ ನಾನು ಮಕ್ಕಳು ಹೊರಡೋ ಟೈಮಲ್ಲಿ ನೆಲ್ಲಿಕಾಯಿ ಜ್ಯೂಸನ್ನ ಕುಡ್ಕೋತೀವಿ ನಮ್ಮ ಮನೆಯವರು ಮತ್ತು ನಾನು ಇಬ್ಬರೂ. ಇನ್ನು ಇವತ್ತಿನ ತಿಂಡಿಗೆ ತಿಂಡಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮು ಯಾವಾಗಲೂ ತಿನ್ನೋ ತಿಂಡಿನಲ್ಲಿ ಪ್ರೋಟೀನ್ ಇರಬೇಕು ಅಂತ ನಾನು ಹೇಳ್ತಾನೆ ಇರ್ತೀನಿ. ಎನರ್ಜಿ ಇರಬೇಕು ನಮಗೆ ಅಂದರೆ ಸ್ವಲ್ಪ ಪ್ರೋಟೀನ್ ಅಂಶ ಇರಲೇಬೇಕು. ಅಂದರೆ ಎನರ್ಜಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರೋಟೀನ್ ಇದ್ದಷ್ಟು ಮಾರ್ನಿಂಗ್ ತಿನ್ನೋ ತಿಂಡಿನಲ್ಲಿ ಪ್ರೋಟೀನ್ ಇದ್ದಷ್ಟು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು, ನಮ್ಮ ಮಸಲ್ಸ್ಗೆ ತುಂಬ ಒಳ್ಳೆಯದು ಅನ್ನೋದಕ್ಕೋಸ್ಕರ ನಾನು ರಾತ್ರಿಯೇ ಹೆಸ್ರು ಕಾಳನ್ನ ನೆನೆ ಹಾಕಿಟ್ಟಿದ್ದೆ. ಅದನ್ನು ಇವತ್ತು ಹೆಸ್ರು ಕಾಳು ಮತ್ತು ಸ್ವಲ್ಪ ಅಕ್ಕಿನೂ ಕೂಡ ನೆನೆ ಹಾಕಿಟ್ಟಿದ್ದೆ. ಅದನ್ನು ದೋಸೆ ಮಾಡ್ಕೋತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ಚಟ್ನಿ ಕೂಡ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜನೂ ಹುರ್ಕೊಂಡು ಕಾಯಿ ತುರಿನ ಸ್ವಲ್ಪ ಹಾಕ್ಕೊಂಡು ಕಡಲೆ ಬೀಜ ಅದ್ರ ಜೊತೆಗೆ ಬಡವರ ಬಾದಾಮಿ ಅಂತಲೇ ಹೆಸರಾಗಿದೆ ಕಡಲೆ ಬೀಜ. ಕಡಲೆ ಬೀಜದ್ರಲ್ಲಂತೂ ತುಂಬಾ ಉಪಯೋಗ ಇದೆ. ಹಾಗಾಗಿ ಕಡಲೆ ಬೀಜ ಪೂರ್ತಿ ಕಾಯಿನೇ ಯೂಸ್ ಮಾಡೋದ್ಕಿಂತ, ತೆಂಗಿನಕಾಯಿನ ಯೂಸ್ ಮಾಡೋದ್ಕಿಂತ ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಬೀಜನ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಕಡಲೆ ಬೀಜದ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ.
ದೋಸೆ ಜೊತೆಗೆ ಕಡಲೆ ಬೀಜದ ಚಟ್ನಿ, ಅದರ ಜೊತೆಗೆ ಪಲ್ಯ ಕೂಡ ಮಾಡ್ಕೊಂಡಿದ್ದೀನಿ, ತರಕಾರಿ ಪಲ್ಯನ ಮಾಡ್ಕೊಂಡಿದ್ದೀನಿ. ಡೈಲಿ ಮೊಳಕೆ ಕಾಳು ತಿಂದು ಬೇಜಾರು ಅನಿಸಿದ್ರೆ, ಇಲ್ಲ ಕಾಳು ತಿನ್ನೋದು ಬೇಜಾರು ಅನಿಸಿದ್ರೆ ಈ ರೀತಿ ದೋಸೆನೂ ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ಸ್ವಲ್ಪ ಮಸಾಲೆ ಆ್ಯಡ್ ಮಾಡಿದರೆ, ಅಂದರೆ ಈ ಕಾಳಿನ ಜೊತೆಗೆ ಹೆಸರು ಕಾಳೆಲ್ಲ ರುಬ್ಕೊಳ್ಳೋದ್ರೊಳಗೆ ಮತ್ತೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲನೂ ಸೇರಿಸಿ ರುಬ್ಕೊಂಡು ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಏಕೆಂದರೆ ನಾನು ಅದನ್ನು ಮಾಡ್ತಿದ್ದೆ, ಕಾಯಿ ಚಟ್ನಿನೂ ಕೂಡ ಮಾಡ್ಕೊಂಡಿದ್ದೀನಿ, ತರಕಾರಿ ಪಲ್ಯನೂ ಜೊತೆಗೆ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಮಾಮೂಲಿ ಪ್ಲೇನ್ ದೋಸೆನ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಆ ಥರ ಮಸಾಲೆನ ಇವತ್ತಿನ ತಿಂಡಿನಲ್ಲಿ ನಾನು ಆ್ಯಡ್ ಮಾಡಿಲ್ಲ. ನೀವು ಒಂದ್ಸಲ ಈ ಥರ ಆ್ಯಡ್ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ತುಂಬಾ ಚೆನ್ನಾಗಾಗಿರುತ್ತೆ. ನೈಟೇ ಹೆಸರು ಕಾಳನ್ನೆಲ್ಲ ನೆನೆ ಹಾಕಿಟ್ಟು ಬೆಳಗ್ಗೆ ಕಾಳನ್ನ ರುಬ್ಕೊಳ್ಳೋ ಟೈಮಲ್ಲಿ ಈ ಥರ ಹಾಕ್ಕೊಳ್ಳಿ. ಈ ಐಟಮ್ಸ್ ಹೇಳಿದ್ನಲ್ವ, ಇಷ್ಟು ಐಟಮ್ಸ್ನ ಹಾಕ್ಕೊಂಡು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬರೀ ದೋಸೆನೇ ಹಾಗೆ ಪಲ್ಯನೇ ಜೊತೆಗೆ ಬೇಕಿಲ್ಲ, ಬರೀ ದೋಸೆನೇ ತಿನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ಇವತ್ತಿನ ನನ್ನ ವೆಯ್ಟ್ ಬಂದು ಎಷ್ಟಾಗಿದೆ, ನಿನ್ನೆ 60.80 ಇತ್ತು. ಇನ್ನು Day 6 ಇವತ್ತಿನ ನನ್ನ ವೆಯ್ಟ್ ಬಂದು ಎಷ್ಟಾಗಿದೆ ಅಂದರೆ 60.90. ಅಂದರೆ ನಿನ್ನೆ 80 ಇತ್ತು, ಇವತ್ತು 90 ಇದೆ. ಯಾಕೆ ಈ ಥರ ಆಯಿತು ಅಂದರೆ ಹೊಟ್ಟೆಯಲ್ಲಿ ಸ್ವಲ್ಪ ಬ್ಲೋಟಿಂಗ್ ಆಗಿರೋದ್ರಿಂದ ಈ ರಿಸಲ್ಟ್ ಬಂದಿದೆ ಅಷ್ಟೇ. ಖಾಲಿ ಹೊಟ್ಟೆಯಲ್ಲಿ ನನ್ನ ವೆಯ್ಟ್ ಚೆಕ್ ಮಾಡಿದರೆ ನಿಜ 30% ಅಂತೂ ಕಮ್ಮಿ ಆಗಿರ್ತಿತ್ತು. ಮಿನಿಮಮ್ 50ಗಂತೂ ರೀಚ್ ಆಗ್ತಿದ್ದೆ, 60.50 ಆಗ್ತಿದ್ದೆ. ಬಟ್ ಬ್ಲೋಟಿಂಗ್ ಇರೋದ್ರಿಂದ ಸ್ವಲ್ಪ ವೆಯ್ಟ್ 10% ಸ್ವಲ್ಪ ಇದಾಗಿ ತೋರಿಸಿದೆ ಅಷ್ಟೇ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖಾಲಿ ಹೊಟ್ಟೆಯಲ್ಲಿ ನಾವು ವೆಯ್ಟ್ನ ಚೆಕ್ ಮಾಡಿದಾಗ ಚೆನ್ನಾಗಿ ರಿಸಲ್ಟ್ ಬಂದಿರುತ್ತೆ. ಇವತ್ತು ಆ ರಿಸಲ್ಟ್ ಬಂದಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನು ಮಾಮೂಲಿಯಂತೆ ತಿಂಡಿನ ರೆಡಿ ಮಾಡ್ತಾ ಇದ್ದೀನಿ. ಹಾಗೆಯೇ ನನ್ನ ಈ ವೆಯ್ಟ್ ಲಾಸ್ ಜರ್ನಿನ ನೋಡಿಕೊಂಡು ಎಷ್ಟು ಜನ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ, ಅವ್ರು ಕೂಡ ನಿಮ್ಮ ವೆಯ್ಟ್ ಎಷ್ಟು ಲೆಸ್ ಆಗಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಂದಕ್ಕೂ ನಾನು ಕೂಡ ರಿಪ್ಲೈ ಮಾಡ್ತೀನಿ. ನನಗೂ ಒಂದು ಖುಷಿಯಾಗುತ್ತೆ, ನಿಮ್ಮ ವೆಯ್ಟ್ ಲಾಸ್ ಆಗಿರೋದು ನೋಡಿ ನನಗೂ ಒಂದು ಮೋಟಿವೇಟ್ ಆಗುತ್ತೆ. ನಾನು ನೆಕ್ಸ್ಟ್ ಡೇಯಿಂದ ಇನ್ನೂ ಚೆನ್ನಾಗಿ ಮಾಡಬೇಕು, ನನ್ನ ರಿಸಲ್ಟ್ ಕೂಡ ಅಪ್ಡೇಟ್ ಮಾಡ್ತಾ ಇರಬೇಕು ಡೈಲಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಿಮ್ಮದು ವೆಯ್ಟ್ ಎಷ್ಟೆಷ್ಟು ಲಾಸ್ ಆಗಿದೆ, ಎಷ್ಟೆಷ್ಟು ಲೆಸ್ ಮಾಡ್ಕೊಂಡಿದ್ದೀರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತೀನಿ. ಹಾಗೆಯೇ ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿರಿ. ತುಂಬ ಟೈಮ್ ಕೂತ್ಕೊಂಡು TV ನೋಡೋದು, ಫೋನ್ ನೋಡೋದು, ಇಲ್ಲ ಮಲ್ಕೊಬಿಡೋದು, ತಿಂಡಿ ತಿಂಡಿ ಅಂದ್ಬಿಟ್ಟು ಬೇಗ ಎದ್ದುಬಿಟ್ಟಿದ್ದೀನಲ್ಲ ಸ್ವಲ್ಪ ನಿದ್ದೆ ಬರ್ತಿದೆ ಅಂತ ಮಲ್ಗೋಕೆ ಹೋಗೋದು, ಈ ಥರ ಮಾಡೋಕ್ಕೆ ಹೋಗಬೇಡಿ. ತುಂಬ ಲೇಟಾಗಿ ರಿಸಲ್ಟ್ ಸಿಕ್ಬಿಡುತ್ತೆ, ಬೇಗ ಬೇಗ ರಿಸಲ್ಟ್ ಸಿಗಲ್ಲ ವೆಯ್ಟ್ ಲಾಸ್ದು ನಿಮಗೆ. ಹಾಗಾಗಿ ನೀವು ನಿದ್ದೆ ಮಾಡೋದನ್ನು, ಬೆಳಗ್ಗೆ ಟೈಮ್ ನಿದ್ದೆ ಮಾಡೋದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ, ಆ್ಯಕ್ಟಿವ್ ಆಗಿರಿ, ಮನೆ ಕೆಲಸ ಮಾಡ್ಕೊಳ್ಳಿ. ಮನೆಯೂ ಕ್ಲೀನ್ ಆದಂಗೆ ಆಗುತ್ತೆ, ನಿಮ್ಮ ಎನರ್ಜಿನೂ ಕೂಡ, ನಿಮ್ಮ ಕ್ಯಾಲ್ರೀಸು ಕೂಡ ಬರ್ನ್ ಆಗುತ್ತೆ. ಇದರಿಂದ ಮನೆಯೂ ನೀಟಾಗಿರುತ್ತೆ, ನಿಮ್ಮ ಡಯಟಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ದೋಸೆ ಮಾಡ್ತಿದ್ದೀನಿ. ಇದೇನಪ್ಪ ಇವರು ಡಯಟ್ ಮಾಡ್ತಿದ್ದಾರೆ, ಇಷ್ಟೊಂದು ತುಪ್ಪ ಹಾಕ್ತಿದ್ದಾರಲ್ಲ ಅಂತ ಅನ್ಕೋತಿರ್ಬೋದು. ಇದು ನನಗಲ್ಲ, ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಹೊರಡ್ತಾರಲ್ವ ಅವ್ರಿಗೆ ರೆಡಿ ಮಾಡ್ತಾ ಇರೋದು. ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಏನು ಗೊತ್ತಾ, ಬೆಳೆಯೋ ಮಕ್ಕಳಿಗೆ ಚೆನ್ನಾಗಿ ತುಪ್ಪ ತಿನ್ನಿಸಿ, ತುಂಬಾ ಒಳ್ಳೆಯದು ದೇಹಕ್ಕೆ, ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಮಕ್ಕಳಲ್ಲಿ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಹಾಗಾಗಿ ಮಕ್ಕಳಿಗೆ ನಾನು ತುಪ್ಪ ಪ್ರತಿಯೊಂದಕ್ಕೂ ಆ್ಯಡ್ ಮಾಡಿಕೊಡ್ತೀನಿ, ತುಪ್ಪನ ತಿಂತಾರೆ. ಆಯಿಲ್ ಕಮ್ಮಿ ಯೂಸ್ ಮಾಡೋದ್ರಿಂದ ಅವ್ರಿಗೆ ಸ್ವಲ್ಪ ತುಪ್ಪನೇ ನಾನು ಜಾಸ್ತಿ ತಿನ್ನಿಸ್ತೀನಿ. ಇನ್ನು ಇವತ್ತಿನ ನೀವು ನೋಡ್ತಾ ಇರ್ಬೋದು ಬ್ರೇಕ್ಫಾಸ್ಟ್ ಯಾವ ಥರ ಇದೆ ಅಂತ. ಒಂದು ದೋಸೆ ಇದೆ, ಬೇಕು ಅಂದರೆ 2 ದೋಸೆ ಯೂಸ್ ಮಾಡ್ಬೋದು, ಯಾಕೆಂದರೆ ಇದರಲ್ಲಿ ತುಂಬಾ ಚೆನ್ನಾಗಿ ಪ್ರೋಟೀನ್ ಇದೆ. ಹೆಸರು ಕಾಳು ಮತ್ತು ಸ್ವಲ್ಪ ಅಕ್ಕಿನ ಯೂಸ್ ಮಾಡಿರೋದ್ರಿಂದ ಪ್ರೋಟೀನ್ ಇದೆ. 2 ದೋಸೆ ಆರಾಮಾಗಿ ತೊಗೊಳ್ಳಿ, ಆರಾಮಾಗಿ ತಿಂಡಿನ ಮುಗಿಸ್ಕೋಬೋದು ನೀವು. ನಾನು ಕೂಡ ಒಂದು ದೋಸೆ ತೋರಿಸಿದ್ದೀನಿ, ಬಟ್ 2 ದೋಸೆ ತಿಂದಿದ್ದೀನಿ, ಅದನ್ನು ನಾನು ತೋರಿಸಿಲ್ಲ ಅಷ್ಟೇ. ಇನ್ನು ಮಧ್ಯಾಹ್ನದ ಊಟಕ್ಕೆ ಬೇಳೆ ಸಾಂಬಾರಿತ್ತು, ಅದ್ರ ಜೊತೆಗೆ ಬೇಳೆ ತರಕಾರಿ ಏನೂ ಹಾಕಿಲ್ಲಲ್ಲ, ಅದಕ್ಕೋಸ್ಕರ ಪಾಲಕ್ ಸೊಪ್ಪನ್ನ ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪಾಲಕ್ ಸೊಪ್ಪೆಲ್ಲನೂ ಚೆನ್ನಾಗಿ ವಾಶ್ ಮಾಡಿದ ಮೇಲೆ, ತೊಳ್ಕೊಂಡಾದಮೇಲೆ ಈ ಥರ ಬೇಷನ್ಗೆ ಬಿಸಿನೀರನ್ನ ಇಟ್ಕೊಂಡು ಅದನ್ನು ಒಂದು 2-3 ಮಿನಿಟ್ಸು 5 ಮಿನಿಟ್ಸ್ ಕುದಿಸ್ತೀನಿ. 2-3 ಮಿನಿಟ್ಸ್ ಸಾಕು, 5 ಮಿನಿಟ್ಸ್ವರೆಗೂ ಬೇಡ. ಕುದಿಸಿಟ್ಕೊಂಡು ಅದನ್ನು ತೆಗೆದು ಇಟ್ಕೊಂಡ್ರೆ ಸಾಕು. ಇದಕ್ಕೆ ಯಾವುದೇ ರೀತಿ ಸಾಲ್ಟ್ ಆಗಲಿ ಖಾರ ಆಗಲಿ ಏನೂ ಸೊಪ್ಪಿಗೆ ಯೂಸ್ ಮಾಡಿಲ್ಲ ನಾನು. ಯಾಕೆ ಅಂದರೆ ಈ ಸೊಪ್ಪನ್ನ ಕಟ್ ಮಾಡಿ ಮತ್ತೆ ಆಯಿಲ್ ಹಾಕಿ ಫ್ರೈ ಮಾಡಿ ನಾವು ಮತ್ತೆ ಸೊಪ್ಪಿನ ಪಲ್ಯ ತಿನ್ನೋದಕ್ಕಿಂತ ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಆ ಸಾಂಬಾರು ಜೊತೆಗೇ ಸ್ವಲ್ಪ ಹೆಚ್ಕೊಂಡು ನಾವು ಹೇಗೋ ಸೊಪ್ಪನ್ನ ಹೊಟ್ಟೆ ಒಳಗೆ ತುಂಬಿಸ್ಕೊಬಿಡ್ತೀವಿ. ಮತ್ತೆ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾ ಕೂತ್ಕೊಂಡ್ರೆ ಮತ್ತೆ ಆಯಿಲ್ ಅಂಶ ನಮ್ಮ ದೇಹಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಬಾಯ್ಲ್ ಮಾಡ್ಕೋತೀನಿ ನಾನು. ಇನ್ನು ಅದ್ರ ಜೊತೆಗೆ ಒಂದು ಎಗ್ಗಂತೂ ಇದೆ. ಇನ್ನು ಸೈಡ್ಸ್ಗೆ ಯಾವಾಗಲೂ ಇದ್ದೇ ಇರುತ್ತೆ ಕ್ಯಾರೆಟ್ ಮತ್ತು ಸೌತೆಕಾಯಿ, ಒಂದು ಮುದ್ದೆ. ಇದಿಷ್ಟು ನನ್ನ ಇವತ್ತಿನ ಮಧ್ಯಾಹ್ನದ ಊಟ ಆಗಿರುತ್ತೆ. ಯಾಕೆಂದರೆ ತರಕಾರಿ ಹಾಕಿಲ್ಲ ನಾನು, ಬೇಳೆ ಸಾಂಬಾರು ಮಾಡಿರೋದ್ರಿಂದ ಈ ರೀತಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ನೈಟಿಗೆ ಬಂದರೆ, ನೈಟ್ ಅಂತ ಅಲ್ಲ, ಸಂಜೆ ಈವ್ನಿಂಗ್ ಬಂದರೆ ನನ್ನ ಈವ್ನಿಂಗ್ ಊಟ ಇಷ್ಟ ಆಗಿರುತ್ತೆ. 7-7:30ಗೆಲ್ಲ ಪ್ಲೀಸ್ ಯಾರೆಲ್ಲ ಲೇಟಾಗಿ ಊಟ ಮಾಡ್ತಾಯಿದ್ದೀರಾ ಅವರು ಆದಷ್ಟು ಬೇಗ ಊಟ ಮಾಡಿ. ಲೇಟಾಗಿ ಊಟ ಮಾಡಿದರೆ ನಿಮಗೆ ವೆಯ್ಟು ಲಾಸ್ ಆಗೋದು ತುಂಬಾ ಕಡಿಮೆ. ವೆಯ್ಟ್ ಗೇನ್ ಆಗುತ್ತೆ ಹೊರತು ವೆಯ್ಟ್ ಲಾಸ್ ಆಗಲ್ಲ. ಆದಷ್ಟು ಬೇಗ ಊಟ ಮುಗಿಸಿ ಅಂತ ಹೇಳ್ತೀನಿ. 7-7:30ಗೆಲ್ಲ ಊಟ ಮುಗಿಸ್ಕೊಳ್ಳಿ. ಇನ್ನು ನೈಟ್ ಊಟಕ್ಕಿಂತ ಲೈಟಾಗೇ ಇರುತ್ತೆ ಯಾವಾಗ್ಲೂ. ಸ್ವಲ್ಪ ವಾಟರ್ ಮೆಲನ್ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ಎಗ್ ತೊಗೊಂಡಿದ್ದೀನಿ ಅಷ್ಟೇ. ಇದಿಷ್ಟು ನನ್ನ ನೈಟ್ ಊಟ ಆಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸ್ವಲ್ಪನಾದರೂ ಮೋಟಿವೇಟ್ ಆಗಿದೆ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.